ಸರ್, ಈ ಕಾರ್ಯಕ್ರಮ ನಮಗೆ ತುಂಬ ಮಹತ್ವ ಅನ್ಸತ್ತೆ, ತುಂಬ ವಿಶೇಷ ಅನ್ಸತ್ತೆ. ಯಾಕೆ ಅಂತ ಹೇಳ್ತೀನಿ. ಈ ಕಾರ್ಯಕ್ರಮ ಮಾಡುವಂತಹ ಸಂದರ್ಭದಲ್ಲಿ ಮೊನ್ನೆ ನಿಮ್ಮ ಹುಟ್ಟುಹಬ್ಬ ಕಂಪ್ಲೀಟ್ ಆಯಿತು. ನೀವಿನ್ನೇ 4 ವರ್ಷ ಕಂಪ್ಲೀಟ್ ಆದರೆ ಸರ್, 4 ದಶಕಗಳು ಚಿತ್ರರಂಗದಲ್ಲಿ, ಅದೇನು ಸಣ್ಣ ಸಾಧನೆ ಅಂತೂ ಅಲ್ವೇ ಅಲ್ಲ, ಸಾಮಾನ್ಯರಿಗೆ ಮಾಡೋದಕ್ಕೆ ಸಾಧ್ಯನೂ ಇಲ್ಲ. 36 ವರ್ಷಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ ಸಿನಿ ಜೀವನದಲ್ಲಿ. ಅದರ ಜೊತೆಗೆ ಇನ್ನೊಂದು ವಿಚಾರ ಹೇಳಬೇಕು, ಈಗಿನ ಕಾಲದಲ್ಲಿ ಒಂದು ಸಿನಿಮಾ 100 ಡೇಸ್ ಹೋಗೋದೇ ದೊಡ್ಡ ಕಷ್ಟ. 75 ದಿನ 100 ದಿನ ಪೂರೈಸ್ತು ಅಂತಂದ್ರೆ ದೊಡ್ಡ ಸ್ಟಾರ್ ಆಗ್ಬಿಟ್ರು. ಆ ಸಕ್ಸಸ್ ಅನ್ನ ಅವರಿಗೆ ಅರಗಿಸ್ಕೊಳ್ಳೋದೇ ಕಷ್ಟ ಎಷ್ಟೋ ಜನಕ್ಕೆ. ಅಂಥದ್ರಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಒಂದಲ್ಲ ಎರಡಲ್ಲ, back to back back to back 9, 10, 11 ಸಿನಿಮಾಗಳು ಸೂಪರ್ ಹಿಟ್ 100 ಡೇಸ್. ಅನುರಾಗ ಸಂಗಮದಿಂದ, ಅನುರಾಗ ಸಂಗಮ 1995ರಿಂದ 1997ರ ತನಕ, ಮುಂಗಾರಿನ ಮಿಂಚು ತನಕ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್. ಸರ್, ಈ ಸಕ್ಸಸ್ ಅನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ದಮ್ ಬೇಕು sir.
Thank you very much. Exactly 25 years back ಅದು.
ಎಕ್ಸಾಕ್ಟ್ಲಿ ಅದೇ ಹೇಳಕ್ ಹೊರಟಿದ್ದು ನನಗೆ. 25 ವರ್ಷಗಳ ಹಿಂದೆ, ಅಂದ್ರೆ 25 ವರ್ಷಗಳು ಪೂರೈಸ್ತು ಈ ಒಂದು ಸಾಧನೆ. ಈ ದಾಖಲೆ ಮಾಡಿರೋರು ಯಾರು ಇಲ್ಲ, ಈ ದಾಖಲೆನ ಮುರಿಯೋದಕ್ಕೂ ಯಾರಿಗೂ ಸಾಧ್ಯ ಇಲ್ಲ. ಏನಂತೀರಾ
Thank you, thank you, thank you, thank you, thank you, thank you.
sir? Congratulation sir, first of all. ಆಮೇಲೆ ಸರ್ ನೋಡಿ ಸರ್, ಇಲ್ಲಿ ವಿದ್ಯಾರ್ಥಿಗಳು, ನಾವು ಈ ಕಾರ್ಯಕ್ರಮಕ್ಕೆ ಹೆಸರು ಸ್ಫೂರ್ತಿಯಿಂದ ರಮೇಶ್ ಅಂತ ಇಟ್ಟಿದ್ದೀವಿ. ಈ ಹೆಸರು ಬಗ್ಗೆ ನಿಮ್ಗೆ ಅನ್ನಿಸ್ತು
ಭಾಳ ಇಷ್ಟ ಆಯಿತು. ಇನ್ಫ್ಯಾಕ್ಟ್ ನಾನು ನನ್ನ ಬುಕ್ಕಲ್ಲಿ ಅದನ್ನು ಬರೆದಿದ್ದೀನಿ. ರಮೇಶ್ ಏನು ಅಂತ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಕೇಳಿದ್ರು, ಆರೇ ಪದಗಳಲ್ಲಿ ಹೇಳಬೇಕು ಅಂತ ಹೇಳಿದ್ರು. ಆರೇ ಪದಗಳಲ್ಲಿ ಒಂದು ವ್ಯಕ್ತಿತ್ವನ ಹೆಂಗೆ ಹೇಳೋದು? ತುಂಬ ಯೋಚನೆ ಮಾಡಿ ನನಗನ್ಸಿದ್ದು ಖುಷಿಯಿಂದ ರಮೇಶ್, ಪ್ರೀತಿಯಿಂದ ರಮೇಶ್, ಸ್ಫೂರ್ತಿಯಿಂದ ರಮೇಶ್, ಅಷ್ಟೇ ರಮೇಶ್ ಅಂತ. ಅದರಲ್ಲಿ ಬಂದಿದ್ದೇ ಇದು. That's all, that's all the whole life has been about.
Sir? ನಾವಿದಕ್ಕೆ ಒಂದು ಡೆಫಿನೇಷನ್ ಕೊಡೋದಾದ್ರೆ, ಇಷ್ಟು ಜನ ವಿದ್ಯಾರ್ಥಿಗಳು ಸೇರಿದಲ್ಲ, ಈ ವಿದ್ಯಾರ್ಥಿಗಳೇ ನಾಡಿನ ಪ್ರಜೆಗಳು, ಇವರೇ ನಮಗ್ ಸ್ಫೂರ್ತಿ, ನೀವು ಈ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ.
Absolute.
ನಿಮ್ಮ ವಿದ್ಯಾರ್ಥಿಗಳ ನಡುವಿನ ಮಾತುಕತೆ ಸಂವಾದ ಇದೆಯಲ್ಲ, ಅದು ನಮ್ಮೆಲ್ಲರಿಗೆ, ವೀಕ್ಷಕರಿಗೆ ಸ್ಫೂರ್ತಿ. ಅದಕ್ಕೆ ಸ್ಫೂರ್ತಿಯಿಂದ Ramesh
Oh, thank you very much. Thank you, thank you.
Sir. ಈಗಾಗಲೇ ಹೇಳಿದೆ, ಇಲ್ಲಿ ವಿದ್ಯಾರ್ಥಿಗಳು ಇಷ್ಟು ಜನ ಸೇರಿದಾರಲ್ಲ, ಅದರಲ್ಲಿ ಯಾರೋ ಒಬ್ರು ನಾಳೆ ಪ್ರಧಾನಿ ಆಗ್ಬೋದು, ಯಾರೋ ಒಬ್ರು ರಾಷ್ಟ್ರಪತಿಗಳಾಗ್ಬೋದು, ಯಾರೋ ಒಬ್ರು ಶ್ರೀಮಂತ ವ್ಯಕ್ತಿ ಆಗ್ಬೋದು, ಸೂಪರ್ ಸ್ಟಾರ್ ಆಗಬಹುದು, ದೊಡ್ಡ ಅಧಿಕಾರಿ ಆಗಬಹುದು, ಏನ್ ಬೇಕಾದ್ರೂ ಆಗ್ಬೋದು ಸರ್. ನೀವು ಸಾಧಕರಲ್ಲಿ ಗಮನಿಸುವಂತಹ ವಿಭಿನ್ನ ಅಂಶ ಏನು ಸರ್?
ಇಲ್ಲ, ಎಲ್ಲ ಸಾಧಕರಲ್ಲೂ ಒಂದು ಕಾಮನ್ ಪಾಯಿಂಟ್ ಅಂದರೆ ಎಕ್ಸ್ಟ್ರಾರ್ಡಿನರಿ ಪ್ಯಾಷನ್ ಇದೆ ಅವರೆಲ್ರಿಗೂ. ಅಂದರೆ ಅವ್ರು ಮಾಡುವಂಥ ಕೆಲಸ ಅದು ಏನೇ ಇರ್ಬೋದು, ಇದು ಬಂದು ಇದು ನಂದು ಅಂತ ಮಾಡ್ತಾರೆ ಸರ್ ಅವರು. ಒಬ್ಬ ಬಿಸ್ನೆಸ್ ಮನ್, ಗ್ರೇಟ್ ಬಿಸ್ನೆಸ್ ಮನ್ ಆಗಿದ್ದಾನೆ, ಜೆಫ್ ಬೆಸೋಸ್ ತಗೊಳ್ಳಿ, ಅಥವಾ ಯಾವುದೋ ಒಂದು ಗ್ರೇಟ್ ಲೆಕ್ಚರರ್ ತಗೊಳ್ಳಿ, ಅಥವಾ ಗ್ರೇಟ್ ಡಾಕ್ಟರ್ ತಗೊಳ್ಳಿ, ಅವನ ಕೆಲಸವನ್ನು ಇದು ನಂದು ಅಂತ ಈ ಟೇಕ್ಸ್ ಓನರ್ಶಿಪ್. ಇದು ನನ್ನ ಚಿತ್ರ, ಇದು ನನ್ನ ಬಿಲ್ಡಿಂಗು, ಇದು ನನ್ನ ಮನೆ, ಇದು ನನ್ನ ಕುಟುಂಬ, ಇವು ನನ್ನ ಫ್ರೆಂಡು ಅಂತ ಆ ಓನರ್ಶಿಪ್ ಇರಬೇಕು. ಅದು ಸುಮ್ಮನೆ ಕಾಟಾಚಾರಕ್ಕೆ ಒಂದು ಫ್ರೆಂಡ್ಶಿಪ್ಪು, ಕಾಟಾಚಾರಕ್ಕೆ ಒಂದು ಬಿಸ್ನೆಸ್ಸು, ಕಾಟಾಚಾರಕ್ಕೆ ಒಂದು ಲವ್ ಅಂತ ಮಾಡಿದ್ರೆ ಅಷ್ಟೇ. ಇದು ನನ್ನ ಹೆಂಡತಿ ಅಂತ ಇರ್ಬೇಕು ಸರ್ ನೀವು.
ಇವು ನನ್ನ ಗಂಡ ಅಂತಿರ್ಬೇಕು ನೀವು, ಏನು ಆಯ್ತಾ? ಅದು ಸೀಕ್ರೆಟ್ ಅಷ್ಟೇ. ಅದನ್ನ ಕಾಟಾಚಾರಕ್ಕೆ ಮಾಡಿದ್ರೆ ಅಷ್ಟೇ. ಸೊ ದಯವಿಟ್ಟು ಮಾಡೋದನ್ನೆಲ್ಲವನ್ನು ಮನಸ್ಫೂರ್ತಿಯಾಗಿ ಮಾಡಿ. Do it from the heart. The more you go deeper into the heart, do it from your soul, ಎಲ್ಲ ತಾನಾಗ್ತಾನೇ ನಿಮ್ಗೆ ಬರುತ್ತೆ. ನೀವು ಏನು ಕಷ್ಟಪಡಬೇಕಾಗಿಲ್ಲ. ಎಲ್ಲ ನಿಮ್ಮ ಹಿಂದೆ, ಈ ನಾಯಿ ಹಿಂದೆ ಬಾಲ ಇದೆಯಲ್ಲ, ಆ ಥರ ನಿಮ್ಮ ಹಿಂದೆ ಬರ್ತಾ ಇರುತ್ತೆ. ದುಡ್ಡು, ಕೀರ್ತಿ ಎಲ್ಲ ಬರುತ್ತೆ. Just do it with your heart ಅಷ್ಟೇ.
wow
ಅದು ಎಲ್ಲ ಸಾಧಕರು ಮಾಡಿರೋದು ಅದನ್ನೇ.
ಸರ್, ಸಾಧಕರ ಬಾಯಿಂದನೇ ಇಂಥ ಮಾತು ಕೇಳಕ್ಕೆ ಎಷ್ಟು ಖುಷಿ ಆಗುತ್ತಲ್ವಾ ಸರ್? ನಂಗೊಂದು ಪ್ರಶ್ನೆ ಇದೆ, ನಿಮ್ಮನ್ನು ನೋಡಿದಾಗೆಲ್ಲ ನಾನು ತುಂಬ ಇನ್ಸ್ಪೈರ್ ಆಗ್ತೀನಿ. ಮೋಸ್ಟ್ ಹ್ಯಾಂಡ್ಸಮ್ ಹೀರೋ ನೀವು, ಎಷ್ಟೋ ಹುಡುಗಿರ್ ನಿದ್ದೆ ಕದಿದ್ದೀರಾ ಬಿಡಿ. ಅದು ಯಾವಾಗ ಸುಂದರ,
ಈ ಸುಳ್ಳಿಗೆ ನಾನು ಕಾರಣ ಅಲ್ಲ.
ಇದು ಸುಳ್ಳಲ್ಲ, ಸುಳ್ಳಿನಂತಿಲ್ಲದ ಸತ್ಯ ಸರ್. ಸುಂದರ ಸ್ವಪ್ನಗಳು ಮೂವಿಲಿ ಅವಾಗಿಂದ ಶುರುವಾಗಿದ್ದು ಇವಾಗಿನ ತನಕ ನಿಜ ಹೇಳಿ ಸರ್, ನಿಮ್ಗೆ ಹೆಣ್ಮಕ್ಳು ಕಾಟ ಕೊಡದೆ ಇದ್ದಿರ್ತಾರಾ?
ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಕೆಲವುದೆಲ್ಲ. ಸಂಭ್ರಮ ಅಂತ ಒಂದು ಚಿತ್ರ ಮಾಡ್ತಿದ್ದೆ ನಾನು, ಆಯ್ತಾ? ಅಲ್ಲಿ CK ಅಂತ ಒಂದು ಊರು, ತೀರ್ಥಹಳ್ಳಿ ಹತ್ರ. ನಾನು ಶೂಟಿಂಗ್ ಮಾಡ್ತಾ ಇದ್ದೀನಿ. ಅಲ್ಲಿ ಒಂದು 500-600 ಜನ ಸೇರ್ಬಿಟ್ಟಿದ್ದಾರೆ, ಓಕೆನಾ? ಈ ಕಥೆಯ ಟ್ವಿಸ್ಟ್ ನೋಡಿ ಎಂಡಲ್ಲಿ. ಅವತ್ತು ನೋಡಿ ನನ್ನ ಹೆಂಡತಿ ಬೇರೆ ಶೂಟಿಂಗ್ ಬಂದ್ಬಿಟ್ಟಿದ್ದಾಳೆ, ಆಯ್ತಾ? ಇಲ್ಲಿ 3 ಜನ ಹುಡುಗಿರು, ಹೈಸ್ಕೂಲ್ ಹುಡುಗಿರು, ಅವ್ರು ಬೆಟ್ ಕಟ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಪ್ಯಾಕಪ್ ಹೇಳಿದ ತಕ್ಷಣ ಯಾರೋ ರಮೇಶ್ ಮುತ್ತು ಕೊಡಬೇಕು ಅಂತ. ಇಲ್ಲಿ ಇವರು ಪ್ಯಾಕಪ್ ಅಂದರು, ಆ ಹುಡುಗಿ ಡಬ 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 ಓಡ್ ಬಂದ್ಲು. ನನಗೇನಾಯ್ತು ಗೊತ್ತಿಲ್ಲ, ಹಿಂಗೆ ಟರ್ನ್ ಮಾಡ್ತೀನಿ, ಓಕೆ, ಒಂದು ಮಿಸ್ಡ್ ಕಿಸ್ ಆಯಿತು, ಆಯ್ತಾ? ಅದು ಬಿಡಿ. ನನ್ನ ಹೆಂಡತಿ ಅಲ್ಲಿಂದ ಬಂದ್ಲು, ಏನಾಯ್ತು ಅಂದ್ಲು. ಏನಿಲ್ಲ, ನಥಿಂಗ್, ಪ್ಯಾಕಪ್ ಆಯಿತು, I am going for touch up ಅಂತ ಹೊಟ್ಬಿಟ್ಟೆ ನಾನು. ಇದು ಮುಗೀತಾ? 25 ವರ್ಷ ಆದಮೇಲೆ ನಾನು ಲಂಡನ್ಗೆ ಹೋಗಿದ್ದೀನಿ. ಅಲ್ಲಿ ಲಂಡನಲ್ಲಿ ಕನ್ನಡಿಗರ ಜೊತೆ ಒಂದು ರಾಜ್ಯೋತ್ಸವ ಫಂಕ್ಷನ್ನು. ಅಲ್ಲಿ ನಾವು ಮಾತಾಡ್ತಾ ಇದ್ದೀನಿ. ಅಲ್ಲಿಂದ ಒಂದು ಹುಡುಗಿ ಎದ್ಲು, ಒಂದು ಅಮ್ಮ ಎದ್ಲು, ಸಾರ್ ಅಂದ್ಲು. ಎಸ್, ಸಂಭ್ರಮ ಅಲ್ಲಿ, ಹೌದು. ಒಂದು ಘಟನೆ ನಡೀತು, ಹೌದು. ಅಲ್ಲೊಂದು ಹುಡುಗಿ ಬಂದು, ಹೌದು. ಮುತ್ಕೊಡಕ್ಕೆ ಟ್ರೈ ಮಾಡಿದ್ಲು, ಹೌದು. ಮಿಸ್ ಆಯ್ತು, ಹೌದು. ಈಗ ಕೊಡ್ಬೋದಾ ಅಂದ್ಲು. ಸರ್, ಆ ಹುಡುಗಿ ಬೆಳೆದು ಈಗ she is become a lovely lady. And then she says, this my husband, I just want introduce you, I have his permission ಅಂತಾಳೆ. ನನಗ ನಕ್ಕು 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 ನಾವು we had so much of fun. See, that is the beauty of being an actor ರೀ. ಅಂದರೆ ಇದ್ರಲ್ಲಿ ಬೇರೆ ಏನು, ಅಲ್ಲಿ ಏನು ಬೇರೆ ಏನು emotion, there is nothing very dirty about it, nothing. It is pure love of a fan towards a hero. ಈ ಥರ ವಿಷಯಗಳು ತುಂಬ ನಡೆದಿದೆ. They're all pleasant moments. Unfortunately romantic ಆಗಿ ಏನು ನಡೆದಿಲ್ಲ.
ಓಕೆ ಸರ್, ಇಲ್ಲಿ ಅಲ್ಲ ಸರ್, ಅಲ್ಲೆಲ್ಲ ಹುಡುಗರು ಕೂತಿದ್ದಾರೆ ನೋಡಿ ಸರ್, ಅವ್ರಿಗೆ ಯಾರ್ದಾದ್ರೂ ಒಂದು ಹುಡುಗಿ ಮನಸ್ಗೆದ್ರೆ ಸಾಕು ಅಂತ ಚಾಲೆಂಜ್ ಆಗಿ ತಗೊಂಡಿರ್ತಾರೆ.
ಅದೇನು ಹುಡುಗರು ನಂಬ್ತಾನೆ ಇಲ್ಲ.
ಅಂತಂದ್ರೆ ನೀವು ಲಕ್ಷಾಂತರ ಹುಡುಗಿರ್ ಮನಸ್ಸು ಕದಿರಲ್ಲ ಸರ್.
ಯಾರಪ್ಪ ಅದು? ಏ, ಎಲ್ರು ನಿನ್ನೆ ತೋರಿಸ್ತಿದ್ದಾರೆ ಕಣೋ, ಎದ್ದೇಳಪ್ಪ, ಎದ್ದೇಳೋ, ನಿನ್ನ ಹೆಸರೇನೋ? ಅವ್ನಿಗೆ ಮೈಕ್ ಕೊಡ್ರೋ.
ನಿನ್ನ ಹೆಸರೇನಪ್ಪ?
Sai Prasad sir.
Sai Prakash.
Yes sir.
ಯಾವ ಡಿಪಾರ್ಟ್ಮೆಂಟು?
Mechanical sir.
ಓ,
ಇವರು ಅದನ್ನೇ ಓದಿರೋದು, ಮೆಕ್ಯಾನಿಕಲ್ ಇಂಜಿನಿಯರ್.
ನಮ್ಮ ಡಿಪಾರ್ಟ್ಮೆಂಟು. ಅಲ್ಲೇ ನಮ್ಗೆ ಅರ್ಥ ಆಗೋಯ್ತು ಪ್ರಾಬ್ಲಮ್ ಏನು ಅಂತ. ಓಕೆ, ಹೇಳಪ್ಪ ಈಗ ಏನು ಹೇಳು, ಪ್ರಾಬ್ಲಮ್ ಏನು ಹೇಳು?
ಏ ಪ್ರಾಬ್ಲಮ್ ಏನಿಲ್ಲ ಸರ್.
ಏಯ್, ಮತ್ತೆ ಅವರೆಲ್ಲ ನಿನ್ ಬೆರಳು ತೋರಿಸ್ತಾ ಇದಾರೆ.
ಅಲ್ಲ ಸರ್, ಸ್ವಲ್ಪ ಗರ್ಲ್ಸ್ ಸ್ಟ್ರೆಂತ್ ಕಡಿಮೆ ಇದಲ್ಲ ಸರ್, ಅದಕ್ಕೆ ನನ್ನ ಹೆಸರು ತೋರಿಸ್ತಾರೆ.
ಸರಿ,
ಏನೇನು?
ಗರ್ಲ್ಸ್ ಸ್ಟ್ರೆಂತ್ ಕಡಿಮೆ ಇದಲ್ಲ ಸರ್ ನಮ್ಮ ಬ್ರ್ಯಾಂಚಲ್ಲಿ.
ಹೌದಾ, ಸರಿ, ಒಂದೇ ಒಂದು ಕಿವಿ ಮಾತು ಹೇಳ್ಬಿಡ್ತೀನಿ, ಆಯ್ತಾ?
ಹಾಂ.
ಕೂತ್ಕೋ. ಈಗ ನೀವೊಂದು ಯೋಧ ಅಂತ ಇಟ್ಕೊಳ್ಳಿ, ಓಕೆನಾ? ಕುದುರೆಲಿ ಓಡಾಡ್ತಾ ಹೋಗ್ತಾ ಇದ್ದೀರಾ, ಯುದ್ಧಕ್ಕೆ ಹೋಗ್ತಾ ಇದ್ದೀರಾ. ನೀವು ಸೂಪರು, ನಿಮ್ಮ ಕುದುರೆನೂ ಸೂಪರು. ನಿಮ್ಮ ಕುದುರೆ ಮೇಲೆ ಒಂದು ಬಾಣ ಬಿತ್ತು, ಏನು ಮಾಡ್ತೀರಾ? ಬಾಣ ಕಿತ್ತು ಬಿಸಾಕ್ಬಿಟ್ಟು ಮುಂದೆ ಹೋಗ್ತಾ ಇರ್ತೀರಾ. ಮುಂದೆ 10 ಬಾಣ ಬಿತ್ತು ನಿಮ್ಮ ಕುದುರೆ ಮೇಲೆ, 10ನ್ನು ಕಿತ್ತಿ ಮುಂದೆ ಹೋಗ್ತಾ ಇದ್ದೀರಾ. ಮುಂದೆ ನೂರಾರು ಬಾಣಗಳು ಬಿದ್ದು ನಿಮ್ಮ ಕುದುರೆನೇ ಸತ್ತು ಬಿದ್ದಿದೆ ಅಂತ ಇಟ್ಕೊಳ್ಳಿ. ಆಗಲೂ ಇದು ನನ್ನ ಕುದುರೆ, ನಾನು ಬಿಡಲ್ಲ ಅಂತ ಸವಾರಿ ಮಾಡ್ತಾ ಇರ್ತೀರಾ ನೀವು? ಮಾಡಲ್ಲ. ಕುದುರೆ ಸತ್ತೋದ್ಮೇಲೆ. ಸೊ ಅರ್ಥ ಮಾಡ್ಕೊಳ್ಳಿ, ಪ್ರೀತಿಯಲ್ಲಿ ಇರೋ ಕೆಲವುದು ವರ್ಕೌಟ್ ಆಗುತ್ತೆ, ಕೆಲವುದು ವರ್ಕೌಟ್ ಆಗಲ್ಲ. ವರ್ಕೌಟ್ ಆಗಲ್ಲ ಅಂತ ಗೊತ್ತಾದ್ಮೇಲೂ ಆ ಹುಡುಗಿ ಹಿಂದೆ ಹೋಗಿ ವೇಸ್ಟ್ ಮಾಡಬೇಡಿ ಲೈಫ್ನ. ತುಂಬ ಕುದುರೆಗಳಿದೆ, ಏನೋ ಹಾಳು ಮಾಡ್ಕೋಬೇಡಿ ಲೈಫ್ನ. ನಿಮ್ಮ ಏಜಲ್ಲಿ ಅನಿಸುತ್ತೆ ಇದೇ ಲೈಫಲ್ಲಿ ಇದಕ್ಕಿಂತ ದೊಡ್ಡದು ಏನಿಲ್ಲ ಅಂತ. ನಾನು ಇವ್ರ ಏಜಲ್ಲಿ ಇದ್ದಾಗ, hello ladies, are you upset? No, let me tell you what I tell you. ಈ ಏಜಲ್ಲಿ ಕೆಲವುದೆಲ್ಲ ನಿಮಗೆ ತುಂಬ ದೊಡ್ಡದು ಅನಿಸುತ್ತೆ. ಅಯ್ಯೋ ನನ್ನ ಪ್ರಾಣನೇ ಹೊಟ್ಟೋಯ್ತು, ಇವತ್ತು ಅವ್ನು ಮೆಸೇಜ್ ಮಾಡಿಲ್ಲ, ಇವತ್ತು ಅವ್ನು ಫೋನ್ ಮಾಡಿಲ್ಲ ಅಂದರೆ ಇಡೀ ದಿನ ಅಳ್ತಾ ಕೂತಿರ್ತೀರಾ. It is nothing. After 10 years you will find it silly, stupid. ಹಾಗಾಗಿ ಈಗ your hormones are all peaking, you are in that age. ಹಾಗಾಗಿ ನೀವು ಯೋಚನೆ ಮಾಡೋ ರೀತಿನೇ ಬೇರೆ. ನಾನು ನಿಮ್ಮ ಏಜಲ್ಲಿದ್ದಾಗ ನನ್ನ ಇವತ್ತಿನ ಶ್ರೀಮತಿ ಅರ್ಚನಾ ಅವರು ನನ್ನ ಜೊತೆ ಏನೋ ಜಗಳ ಆಡ್ಬಿಟ್ಟಿದ್ರು ಬೆಳಗ್ಗೆ. Some you know this lovers tiff, we had some problem between us. ನಾನು ಇಲ್ಲಿಂದ ಚೆನ್ನೈಗೆ ಹೋಗ್ತಾ ಇದ್ದೀನಿ, ಇಡೀ ಜರ್ನಿ 5 ಅವರ್ಸ್ ನಾನು ಹತ್ತಿದ್ದೀನಿ. ಅಂದರೆ ನನಗೆ ಅಳು ಬರ್ತಾನೆ ಇದೆ, ತಡೆಯೋಕ್ಕೆ ಆಗ್ತಿಲ್ಲ ನನಗೆ. ಅಳು ಒರೆಸ್ಕೊಳ್ತೀನಿ, ಏನೋ ನಾಪಿಸ್ಕೊಳ್ತೀನಿ, ಮತ್ತೆ ಅಳ್ತೀನಿ. ಈಗ ಹಿಂತಿರುಗಿ ನೋಡಿದ್ರೆ what an idiot I was ಅನ್ಸುತ್ತೆ ನನಗೆ. ಅದನ್ನು ಅರ್ಥ ಮಾಡ್ಕೊಳ್ಳಿ, ಈ ವಯಸ್ಸಿಗೆ ಅಂತ ಕೆಲವು ಸಮಸ್ಯೆಗಳಿರುತ್ತೆ, ಅದು ಪರ್ಮನೆಂಟ್ ಅಲ್ಲ. ಅದು ತುಂಬ ಪ್ರಾಮುಖ್ಯತೆ ಕೊಟ್ಕೊಂಡು ನಿಮ್ಮ ಸ್ಟಡೀಸಿಂದ, ನೀವು ಮಾಡಬೇಕಾಗಿರೋ ಕೆಲಸಗಳಿಂದ ದೂರ ಹೋಗಬೇಡಿ. ಲವ್ ಅನ್ನೋದು ಜೀವನದ ಒಂದು ಅಂಶ ಅಷ್ಟೇ, ಜೀವನಾನೇ ಲವ್ ಅಲ್ಲ. ಓಕೆ,
ವಾವ್, ಜೀವನನೇ ಲವ್ ಅಲ್ಲ, ಲವ್ ಅನ್ನೋದು ಒಂದು ಪಾರ್ಟ್ ಅಷ್ಟೇ
ಹೌದು, ಜೀವನದಲ್ಲಿ ತುಂಬ ವಿಷಯಗಳಿದೆ, ಲವ್ ಒಂದು ಅಂಶ. It's a beautiful thing, please don't miss it. ಅದಲ್ಲ ಪ್ರಾಬ್ಲಮ್ಮು, ಅದೇ ಸರ್ವಸ್ವ ಅಲ್ಲ, ಜಸ್ಟ್ ಕಿವಿ ಮಾತು. ರೈಟ್.
ಸರ್.